ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಅಂದ್ರೆ ಮನೋರಂಜನಾತ್ಮಕ ಶೋ. ಇದರಿಂದ ಜನರಿಗೆ ಯಾವುದೇ ಸಂದೇಶ ಸಿಗದಿದ್ರು ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಆದರೂ ಸಿಗುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಅದ್ಯಾಕೋ ಬರ್ತಾ ಬರ್ತಾ ಎಂಟರ್ಟೈನ್ಮೆಂಟ್ ಸಿಗೋದಿರ್ಲಿ, ಇರಿಟೇಟ್ ಆಗೋದಕ್ಕೆ ಶುರುವಾಗಿದೆಯಾ ಅನ್ನೋ ಚರ್ಚೆ ಶುರುವಾಗಿದೆ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳ ಮಾತಿನ ಅಬ್ಬರಕ್ಕೆ ಕಂಟ್ರೋಲೇ ಇಲ್ಲದಂತಾಗಿದೆ. ಅದೇನ್ ಹಾರಾಟ ಚೀರಾಟ, ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು ಮರ್ಯಾದೆಯಿಂದ ಬದುಕಿದವರಿಗೆಲ್ಲ ಕೆಟ್ಟ ಕೆಟ್ಟ ಹೆಸರು ಬೀಳ್ತಿದೆ. ಅದ್ಯಾವ ಮಟ್ಟಿಗೆ ಅಂದ್ರೆ ಹೆಣ್ಮಕ್ಳ ಹಿಂದೆ ತಿರುಗೋ ಜೊಲ್ಲ, ಹುಚ್ಚಿ, ಅಬ್ಬಬ್ಬಾ ಅದೇನ್ ಮಾತು ಅದೇನ್ ಕಥೆ, ಇದು ನಿಜಕ್ಕೂ ಕನ್ನಡದ ಶೋನ ಅನ್ನೋ ಅನುಮಾನ ಕಾಡೋದಕ್ಕೆ ಶುರುವಾಗಿದೆ. ಇಡೀ ಮನೆ ಮಂದಿ ಕೂತ್ಕೊಂಡು ನೋಡೋ ಶೋನಲ್ಲಿ ಇಂತಿಂಥ ಮಾತುಗಳು ಬರೋದು ಸರಿನಾ? ನಿಜಕ್ಕೂ ಅಸಹ್ಯ ಅನ್ನಿಸ್ತಿದೆ. ಬಿಗ್ ಬಾಸ್ ಗೆಲ್ಲಬೇಕು ಅಂತ ಬಂದವರು ಮೂರ್ ಕಾಸಿಗೆ ತಮ್ಮ ಮರ್ಯಾದೆಯನ್ನ ತಾವೇ ಹರಾಜ್ ಹಾಕೊಂಡು ಹೋಗ್ತಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಲಾಯರ್ ಜಗದೀಶ್ ಇದ್ದಾಗ ಮಾತಿಗೆ ಕಂಟ್ರೋಲೇ ಇರಲಿಲ್ಲ ಬಿಡಿ. ಯಾವಳೆ ಯಾವನು ಅನ್ನೋ ಮಾತಿಂದಲೇ ಜಗಳ ಶುರು ಮಾಡೋರು. ಇವರ ಮಾತಿಗಂತೂ ಲಗಾಮೇ ಇಲ್ಲದಂತಾಗಿತ್ತು. ಅದೆಷ್ಟು ಬಾರಿ ಬೀಫ್ ಬಂದ್ ಹೋಯ್ತೋ ಲೆಕ್ಕಕ್ಕಿಲ್ಲ. ಕೊನೆಗೆ ತಮ್ಮ ಮಾತಿನಿಂದಾಗಿಯೇ ಬಿಗ್ ಬಾಸ್ನಿಂದ ಹೊರ ಹೋದ್ರು. ನಟಿ ಹಂಸ ಬಗ್ಗೆ ಅವಾಚ್ಯ ಪದ ಬಳಸಿದ್ರು ಅನ್ನೋ ಕಾರಣಕ್ಕೆ ಬಿಗ್ ಬಾಸ್ನಿಂದ ಜಗದೀಶ್ರನ್ನ ಹೊರ ಹಾಕಿದ್ರು. ಆಮೇಲೆ ಒಂದು ಹಂತಕ್ಕೆ ತಣ್ಣಗಾಗಿತ್ತು. ಆದ್ರೆ ಕಳೆದೊಂದು ವಾರದಿಂದ ಮತ್ತೆ ಕಿರುಚಾಟ, ಆರ್ಭಟದ ಜೊತೆಗೆ ಮಾತಿನ ಮೇಲೆ ಲಗಾಮೆ ಇಲ್ಲದಂತಾಗಿದೆ. ಅದರಲ್ಲೂ ಚೈತ್ರಾ ವಿಷಯದಲ್ಲಿ ಇದು ಸ್ವಲ್ಪ ಜಾಸ್ತಿನೇ ಆಗ್ತಾ ಇದೆ. ಮನೆಯಲ್ಲಿ ಯಾರೋ ಕಂಡೋರಿಗಾಡೋ ಪದಗಳನ್ನ ಬಿಗ್ ಬಾಸ್ ನಲ್ಲಿ ಬಳಸ್ತಿದ್ದಾರೆ. ಕೋಟ್ಯಾಂತರ ಮಂದಿ ತಮ್ಮನ್ನ ನೋಡ್ತಿದ್ದಾರೆ ಅನ್ನೋ ಸಣ್ಣ ಪರಿಜ್ಞಾನವೂ ಇಲ್ಲಿ ಮಾಡಿದ್ರೇನೆ ಗೆಲ್ಲಬಹುದು ಅಂತ ಚೈತ್ರ ಅನ್ಕೊಂಡಿದಾರೋ ಏನೋ ಗೊತ್ತಾಗ್ತಿಲ್ಲ. ಬಹುಶಃ ಹೀಗಾಗಿಯೋ ಏನೋ ಎಲ್ಲರ ಮೇಲೆ ಎಗರೆಗರಿ ಬೀಳ್ತಿದ್ದಾರೆ. ಬರೀ ಹಾರಾಟ ಚೀರಾಟ ಆಗಿದ್ರೆ ಸಮಸ್ಯೆ ಆಗ್ತಿರ್ಲಿಲ್ಲ, ಆದ್ರೆ ಮತ್ತೊಬ್ಬರ ಚಾರಿತ್ರ್ಯ ವಧೆ ಮಾಡೋ ಕೆಲಸ ಆಗ್ತಿದೆ. ಆತ್ಮೀಯರೇ, ಶಿಶಿರ್ ನಿಜಕ್ಕೂ ಹೆಂಗರಳಿನ ವ್ಯಕ್ತಿ. ಬಿಗ್ ಬಾಸ್ ಶುರುವಾಗಿ ಎಪ್ಪತ್ತು ದಿನ ಆಗೋಯ್ತು. ಎಷ್ಟು ದಿನದಲ್ಲಿ ಯಾರ ಮೇಲೂ ಏರು ಧ್ವನಿಯಲ್ಲಿ ಮಾತನಾಡಿದ್ದಿಲ್ಲ, ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಕಮೆಂಟು ಮಾಡಿದ್ದಿಲ್ಲ, ಗುಂಪು ಕಟ್ಕೊಂಡು ನಾವೇ ಗೆಲ್ಲಬೇಕು ಅಂತ ಪ್ಲಾನ್ ಮಾಡಿದ್ದಿಲ್ಲ. ತಮ್ಮ ಜೊತೆಗೆ ಯಾರಿರ್ತಾರೋ ಅವರು ಗೆಲ್ಲಬೇಕು ಅಂತ ಸಾದಾ ಸೀದಾ ಇರೋ ವ್ಯಕ್ತಿ ಇವರು. ಬಹುಶಃ ಇದೇ ಕಾರಣಕ್ಕೋ ಏನೋ ಯಾರಿಗೂ ಇಲ್ಲದಷ್ಟು ಲೇಡಿ ಫ್ಯಾನ್ಸ್ ಶಿಶಿರ್ಗೆ ಇದ್ದಾರೆ. ಆದ್ರೆ ಇವ್ರ ಬಗ್ಗೆಯೇ ಕೆಟ್ಟದಾಗಿ ಕಮೆಂಟ್ ಪಾಸ್ ಆಗಿದ್ದೆ. ಚೈತ್ರ ಹೇಳಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ, ಆದ್ರೆ ಚೈತ್ರ ಹೇಳಿದ್ದಾರೆ ಅಂತ ತ್ರಿವಿಕ್ರಮ್ ಒಂದಿಷ್ಟು ಸ್ಟೇಟ್ಮೆಂಟ್ಗಳನ್ನ ಇಡೀ ಮನೆಯವರ ಮುಂದೆ ಹೇಳಿದ್ದಾರೆ. ಬರೀ ಮನೆಯವರ ಮುಂದೆ ಅಲ್ಲ, ಬಿಗ್ ಬಾಸ್ ನೋಡೋ ಕೋಟ್ಯಾಂತರ ಜನರ ಮುಂದೆ ಹೇಳಿದ್ದಾರೆ. ಶಿಶಿರ್ ಒಬ್ಬ ನಾರ್ಮಲ್ ವ್ಯಕ್ತಿ ಅಲ್ಲ. ಈ ಬಣ್ಣದ ಲೋಕಕ್ಕೆ ಬಂದು ಸುಮಾರು ವರ್ಷ ಆಗೋಯ್ತು. ಸೀರಿಯಲ್ನಲ್ಲಿ ತಮ್ಮ ಸಿನಿ ಜರ್ನಿ ಶುರು ಮಾಡಿ ಸಿನಿಮಾ ಲೋಕಕ್ಕೂ ಹೋಗು ಬಂದ್ರು. ಇಷ್ಟು ವರ್ಷ ಬಣ್ಣದ ಬದುಕಲ್ಲಿ ಇದ್ರೂ ಒಂದೇ ಒಂದು ಸಣ್ಣ ವಿವಾದದಲ್ಲೂ ಸಿಲುಕಿಲ್ಲ.
ಆದ್ರೆ ಇಂಥ ವ್ಯಕ್ತಿ ಬಗ್ಗೆ ಹಿಂದಿನಿಂದ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಪಾಸ್ ಮಾಡ್ತಿದ್ರೆ ಯಾರು ಸುಮ್ಮನಿರ್ತಾರೆ? ಯಾರದ್ದು ಜೊತೆಗಿದ್ರು ಅಣ್ಣ ತಂಗಿ ಸಂಬಂಧ, ಅದೇ ಬೇರೆಯವರ ಜೊತೆಗಿದ್ರೆ ಜೊಲ್ಲ ಆಗಿ ಹೋಗ್ತಾರ. ಅದೇನ್ ಲಾಜಿಕ್ಕೋ ಗೊತ್ತಾಗ್ತಿಲ್ಲ. ಇನ್ನೊಬ್ಬರ ಚಾರಿತ್ರ್ಯ ವಧೆ ಮಾಡಬೇಕು ಅಂತಾನೆ ಮಾತನಾಡೋದಕ್ಕೆ ನಿಂತಾಗಲೇ ಇಂಥ ಮಾತು ಬರೋದು. ಆತ್ಮೀಯರೇ, ಚೈತ್ರಬಾಯಿಗೆ ಲಗಾಮೆ ಇಲ್ಲದಂತಾಗಿದೆ. ಮಾತೆತ್ತಿದ್ರೆ ಸಾಕು ಯಾವನೋ ಯಾವಳೋ ಅಂತ ಶುರು ಮಾಡ್ತಿದ್ದಾರೆ. ಪ್ರಶ್ನೆ ಮಾಡಿದ್ರೆ ನನ್ ಕರೆಯೋದೇ ಹಾಗೆ ಅಂತಿದ್ದಾರೆ. ಅದೇ ಇನ್ನೊಂದು ಮಾತು ಜಾಸ್ತಿ ಆಡಿದ್ರೆ ಹೆಣ್ಮಕ್ಳ ಮೇಲೆ ದೌರ್ಜನ್ಯ, ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತಾರೆ ಅಂತ ವುಮೆನ್ ಕಾರ್ಡ್ ಶುರು ಮಾಡ್ತಾರೆ. ಇನ್ನು ತ್ರಿವಿಕ್ರಮ್ ಬಗ್ಗೆ ಹೇಳೋದಾದ್ರೆ ನಿಜಕ್ಕೂ ತ್ರಿವಿಕ್ರಮ್ ಜೆಂಟ್ಲ್ಮ್ಯಾನ್. ಆಟ ಅಂತ ಬಂದ್ರೆ ಗೆಲ್ಲೇಬೇಕು ಅಂತ ಪಣಕ್ಕೆ ನಿಲ್ಲೋ ವ್ಯಕ್ತಿ. ಆದ್ರೆ ಇವರ ಸುತ್ತವೇ ವಿವಾದ ಗಿರಿಕಿ ಹೊಡಿತಾ ಇದೆ. ಎಲ್ಲರ ಮುಂದೆ ನಗ್ತಾ ನಗ್ತಾ ಮಾತನಾಡೋ ತ್ರಿವಿಕ್ರಮ್ ಹಿಂದಿನಿಂದ ಕೆಟ್ಟದಾಗಿ ಕಮೆಂಟ್ ಪಾಸ್ ಮಾಡ್ತಾರೆ ಅಂತ ಮೇಲಿಂದ ಮೇಲೆ ಆರೋಪ ಮಾಡ್ತಿದ್ದಾರೆ. ಒಬ್ರು ಇಬ್ರು ಕಮೆಂಟ್ ಮಾಡಿದ್ರೆ ಓಕೆ ಅನ್ಬಹುದಿತ್ತು. ಆದ್ರೆ ಮಂಜು, ಮೋಕ್ಷಿತ, ಈಗ ಚೈತ್ರ ಎಲ್ಲರೂ ತ್ರಿವಿಕ್ರಮ್ ಮೇಲೆ ಹೇಳೋರೇ ಆದ್ರು. ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗಿದ್ದವರು ಎದುರಾಳಿಯ ಆಟದ ವೈಖರಿ ಬಗ್ಗೆ ಮಾತ್ರ ಜಡ್ಜ್ ಮಾಡಬೇಕು, ಅವರ ವ್ಯಕ್ತಿತ್ವವನ್ನಲ್ಲ. ಆದ್ರೆ ತ್ರಿವಿಕ್ರಮ್ ಈ ವಿಷಯದಲ್ಲಿ ಅದ್ಯಾಕೋ ಪದೇ ಪದೇ ಸೋಲ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ತ್ರಿವಿಕ್ರಮ್ ಬಗ್ಗೆ ಇರೋ ದೊಡ್ಡ ನೆಗೆಟಿವ್ ಅಂದ್ರೆ ಅದೇ, ಇನ್ನೊಬ್ಬರ ಬಗ್ಗೆ ಬೆನ್ನ ಹಿಂದೆ ಕೆಟ್ಟದಾಗಿ ಮಾತನಾಡ್ತಾರೆ ಅನ್ನೋದು. ಇದು ಮತ್ತೆ ಪ್ರೂವ್ ಆಗ್ತಾ ಇದೆ. ಹೀಗಾದ್ರೆ ಜನ ಹೇಗ್ ತಾನೇ ಇಷ್ಟಪಡ್ತಾರೆ ಹೇಳಿ. ಇನ್ನು ಚೈತ್ರ ಅವರ ಕೂಗಾಟಕ್ಕೆ ಬಿಗ್ ಬಾಸ್ನಲ್ಲಿರೋ ಸ್ಪರ್ಧಿಗಳೇ ಸಾಕಾಗಿ ಹೋಗಿದ್ದಾರೆ. ಅವರಿಗೆ ಹಾಗನ್ನಿಸ್ತಿದ್ರೆ ಇನ್ನು ಟಿವಿ ನೋಡೋ ನಮಗೂ ನಿಮಗೂ ಹೇಗನ್ನಿಸ್ಬೇಡ ಹೇಳಿ. ಹೀಗಾಗಿಯೇ ಏನೋ ರಜತ್ ಸ್ವಲ್ಪ ಅತಿರೇಕದ ಮಾತನಾಡ್ತಿದ್ದಾರೆ. ಈ ಅಮ್ಮನಿಗೆ ತಲೆ ಕೆಟ್ಟಿದೆ, ಹುಚ್ಚು ದಿನೇ ದಿನೇ ಜಾಸ್ತಿ ಆಗ್ತಿದೆ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಅನ್ನೋದು ಕನ್ನಡದ ಪಾಲಿಗೆ ಅತಿ ದೊಡ್ಡ ಶೋ. ಈ ಕಾರ್ಯಕ್ರಮವನ್ನ ನಿತ್ಯವೂ ಕೋಟ್ಯಾಂತರ ಜನ ನೋಡ್ತಾರೆ. ಅಂತಹದ್ರಲ್ಲಿ ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳು ಹೀಗೆ ಬಾಯಿಗೆ ಬಂದಂತೆ ಮಾತನಾಡಿದ್ರೆ ಜನ ಬಿಗ್ ಬಾಸ್ ನೋಡಬೇಕಾ ಬೇಡವಾ ಹೇಳಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿ ಆಗ್ತಿರೋ ಪದ ಬಳಕೆ ಬಗ್ಗೆ ನಿಮಗೇನ್ ಅನ್ಸುತ್ತೆ? ಯಾರ್ ಸರಿ ಯಾರ್ ತಪ್ಪು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.